ಅಂದ್ರೆ ಬಸ್ ಹತ್ತುತ್ತಿದ್ದಂಗೆ ಬೈದ್ರು ನಮ್ಗೆ.
ಹಾಕೋ ವಿಕಿರಣ. ಸಕಲೇಶ್ಪುರ.
ಇದೀವಿ ನಮ್ಮ ಫ್ಯಾಮಿಲಿಯವರೆಲ್ಲ ನಮ್ಮನ್ನ ಅನಾಥ ಮಕ್ಳು ತರ ಬಿಟ್ಬಿಟ್ಟು ಹೋಗ್ಬಿಡೋರೆ. ಇದು ಮೆಟ್ಲು ಇಳ್ಕೊಂಡು ಹೋಗೋದು.
ನೋಡಿ, ನಾನು ನಾನು ಚೆನ್ನಾಗಿದ್ದೀನಿ ಅಲ್ವಾ? ಹಲೋ ಗಾಯ್ಸ್, ಸುಮ್ಮನೆ ಇರೋ.
ಆಕ್ಚುಲಿ ಗೈಸ್
Hello guys, welcome back to my YouTube channel. ಇವತ್ತೇನಂದ್ರೆ video ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ನಾವು ನಮ್ಮ ಮನೆ ದೇವರಾದಂತಹ ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ.
ಗೈಸ್ ಏನಂತಂದ್ರೆ ಅವಕಾಶ ಸಿಕ್ಕಿದಾಗ ಮಾತಾಡಕ್ ಆಗ್ಲಿಲ್ಲ ನನಗೆ, ಈ ಅವಕಾಶಗಳು ಕೊಡ್ತಾ ಇಲ್ಲ ಇತ್ತೀಚೆಗೆ.
ಹೌದು, ಬೇಡದೇ ಇರೋ ನಾನ್ ಸೆನ್ಸ್ ಮಾತಾಡ್ತಾನೆ, ಅದಕ್ಕೇನಿಗೆ ಮಾತಾಡ್ಬೇಕು?
ಏನಂತಂದ್ರೆ ಏ I am not a nonsense. ಏನು ಗೊತ್ತಾ ಗೈಸ್, ಇವಾಗ ನಾವು ನಾವು ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ತೆರಳುತ್ತಿದ್ದೇವೆ ಆದಿಚುಂಚನಗಿರಿಗೆ.
ಅಬ್ಬಾ, ನೆರಳು ಬತ್ತು ನೆರಳು. ಹಾ
ಏನಂತಂದ್ರೆ ಇವತ್ತು ಅಲ್ಲಿ ಒಂದು ಫಂಕ್ಷನ್ ಐತಾಯ್ತಾ, ಅದಕ್ಕೇನೆ ಫ್ಯಾಮಿಲಿ ಫಂಕ್ಷನ್ ಅಂದ್ಬಿಟ್ಟು ಹೋಗ್ತಾ ಇದೀವಿ.
ಮಮ್ ಬಾಮ್ಮ.
ಲೋಫರ್ ನನ್ನ ಮಗನೇ ಮಧ್ಯೆ ಇಂಟರಪ್ಟ್ ಮಾಡ್ಬೇಡ.
ಹಾ ಆಯ್ತು. ಹ್ಮ್
ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿಗೆ ಹೋಗ್ಬಿಟ್ಟು ನಾವು ನಿಮ್ಗೆ ಶ್ರೀ ಕ್ಷೇತ್ರವಾದ ಆದಿಚುಂಚನಗಿರಿಯ ಕಾಲಭೈರವೇಶ್ವರನನ್ನು ತೋರಿಸುತ್ತೇವೆ.
ಆದಿಚುಂಚ
ಏ ಬಾಯಿ ಮುಚ್ಚು ಮಮ್ಮಿ, ನಮ್ಮ ಮಮ್ಮಿ ಒಂಥರ.
ಬಸ್ ಬತ್ತೈತಂತೆ, ಬಾರ ಓಡಾಗದ.
ಬಸ್ಸಲ್ಲಿ ಹೋಗ್ತಾ ಇದೀವಿ, ಅದಕ್ಕೆ ಬಸ್ ಅರ್ಜೆಂಟ್ ಅಲ್ಲಿ ಬಸ್ ಹತ್ತಿದ್ವಿ. Actually we are yeah we are going to city bus stand and suburb bus stand and also Adichunchanagiri bus stand.
ಓಡ್ಕ ಬಂದ್ ಹತ್ತಿದೀವಿ. Margate
Okay, yeah, R Gate. It's not Hardinge Circle, it's R Gate.
Hardinge circle ಅಲ್ಲಿ ಹೋಗ್ತೀವಿ.
ಅಲ್ಲಿ ಹೋಗ್ತಾ ಇದೀವಿ. ಬಸ್ಸಲ್ಲಿ ಎಲ್ಲರೂ ಗುರಾಯಿಸ್ತವ್ರೆ, ಹೊಡೆದ್ರು ಹೊಡಿತಾರೆ. ನಾವು ಇದೇ ತರ ವಿಡಿಯೋ ಮಾಡೋದು. Thank you, ಧನ್ಯವಾದಗಳು. ನೆಕ್ಸ್ಟ್ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಜಾಯ್ನ್ ಆಗ್ತೀವಿ. ಧನ್ಯವಾದಗಳು.
ಏನಂತಂದ್ರೆ ಇವಾಗ ಸೀಟ್ ಇತ್ತು ನನ್ಗೆ, ಅಂದ್ರೂನು ನಮ್ಮ ಮಮ್ಮಿಗೆ ಸೀಟ್ ಬಿಟ್ಕೊಟ್ಬಿಟ್ಟು ಕೂರ್ಸಿದೀನಿ. ನೋಡಿ ನಮ್ಮಮ್ಮ ಎಷ್ಟ್ ಚೆನ್ನಾಗ್ ಕೂತವ್ರೆ,
ಕಾಣಿಸ್ತಾ ಇಲ್ಲ.
ಕಾಣಿಸ್ತೈತಿ. ನನ್ಗೆ ನಿಂತ್ಕೊಂಡ್ರೆ ನಾನ್ ಬಿದೋಯ್ತೀನಿ ಅಂತ ಅಂದ್ಬಿಟ್ಟು ನಮ್ಮಮ್ಮ ಹಿಡ್ಕ ನಿಂತವ್ರೆ. ಎಷ್ಟು ಪ್ರೊಟೆಕ್ಟಿವ್ ನಾವು.
ಏ ಇದನ್ನೆಲ್ಲ ಒಟ್ನಲ್ಲಿ ಇವಳು ಹೇಳ್ಕೋಬೇಕು ಇವಾಗ ಲಾಗಲ್ಲಿ, ಅದಕ್ಕೋಸ್ಕರ ಅಂದ್ಬಿಟ್ಟು ಒದ್ದಾಡ್ತಾವಳೆ.
ಹೌದು.
ಆಕ್ಚುಲಿ ಗಾಯ್ಸು ನಾವು ಈಗ
ಏನಂತಂದ್ರೆ ನಾನ್ ಮೈಕ್ ತಕೊಂಡೆ, ಮೈಕ್ ತಗೊಂಡೆ ಇಲ್ಲಿ.
ಇಷ್ಟು ನೋವು ಸೋಲು ಅವಮಾನಗಳ ನಂತರ ಮೈಕ್ ತಗೊಂಡವಳೆ. ಇದು ಬೇರೆ ನೆಟ್ ಕೇಳಿಸ್ತಾ ಇಲ್ಲ, ಏನಿಲ್ಲ, ದರಿದ್ರವಾಗದೆ. ಏ
ಲೋ ಹಂಗೆಲ್ಲ ಅನ್ಬೇಡ, ದುಡ್ಡು ಕೊಟ್ಟಿದ್ದೀನಿ.
ಗಾಯ್ಸ್ ಏನಿಲ್ಲ.
ಇಲ್ಲಿ ಹಳ್ಳ ಐತೆ ಬಾ ನೋಡ್ಕೊಂಡು.
ಅಯ್ಯೋ
ಕಣ್ ಕಾಣ್ಸಲ್ಲ ನಮ್ಮ ಅಣ್ಣಂಗೆ. ಆಂಟಿ ಛತ್ರುಲೆ ಹೊಡಿಯಂಗ್ ಬಂದ್ರು ಕಣ.
ಹ್ಮ್ ಇಲ್ಲಿ ಆಕ್ಚುಲಿ ನಾವು
ಹಾ ನನ್ ಕೂದ್ಲು ನೋಡಿ ಸಖತ್ತಾಗೋಯ್ತೈತೆ.
ಪಾದಾಚಾರಿಗಳಾಗಿ ಹೋಗ್ತಾ ಇದೀವಿ. ದರಿದ್ರವಾಗೈತೆ ಅಂತ ಅನ್ಬಿಟ್ಟು ಎಲ್ಲರಿಗೂ ಗೊತ್ತಾಗಿದೆ ಅನ್ಸುತ್ತೆ.
ಹ್ಮ್ ಏನೂ ಇಲ್ಲ,
ನಾವಿವಾಗ ಸಬರ್ ಬಸ್ ಸ್ಟ್ಯಾಂಡ್ ಬಳಿ ನಡ್ಕೊಂಡು ಹೋಗ್ತಾ ಇದೀವಿ. ಏನಂತಂದ್ರೆ ಬೆಳ್ ಬೆಳಿಗ್ಗೆ ಒಳ್ಳೆ ನಿದ್ದೆ ಬರ್ತಾ ಇದೆ ಗೈಸ್. ಯಾಕೋ
ಬಸ್ಸಲ್ಲಿ ನಿದ್ದೆ ಮಾಡ್ಸೋಣ ಬಿಡು ವಿಕಿರಣ.
ಬಸ್ಸಲ್ಲಿ ನಿದ್ದೆ ಮಾಡಲ್ಲ ನಾನು, ನಾನು ಪ್ರಕೃತಿ ಸೌಂದರ್ಯ ಸವಿಬೇಕು.
ಪ್ರಕೃತಿ ಸೌಂದರ್ಯ. ಲೋ ಮಡಿಕೇರಿಗೆ ಹೋಗ್ಬೇಕು ಕಣೋ, ಮಡಿಕೇರಿ ಸಕಲೇಶ್ಪುರ.
ಈ ತರ ಹಿಂಗ್ ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಫ್ಯಾಮಿಲಿಯವರೆಲ್ಲ ನಮ್ಮನ್ನ ಅನಾಥ ಮಕ್ಳು ತರ ಬಿಟ್ಬಿಟ್ಟು ಹೋಗ್ಬಿಡೋರೆ.
ಅದಕ್ಕೇನೆ ಹಿಂಗೆ ಹೋಯ್ತಾ ಇದೀವಿ.
ಪೊಲೀಸ್ ಅಂಕಲ್ ಗುರಾಯಿಸ್ತವನೆ, ಹೊಡೆದ್ರು ಹೊಡಿತಾನೆ.
ಅಂಕಲ್ ಗುರಾಯಿಸ್ತವ್ರೆ, ಅದಕ್ಕೇನೆ. ಸೊ ನಾವಿವಾಗ ಅಲ್ಲಿ ಹೋಗ್ಬಿಟ್ಟು ನೀವು ನಿಮಗೆ ಇದು ಮಾಡ್ತೀವಿ, ಏನಂತಂದ್ರೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ.
ಅಪ್ಡೇಟ್.
Thank you so much, love you guys, till that miss you. Hello guys, ಇವಳಂತೂ ಮಾತಾಡೋ ಥರ ಕಾಣಿಸ್ತಾ ಇಲ್ಲ, ಅದಕ್ಕೇನೆ ಸುಮ್ಮನೆ ಕೂತಿದ್ದೀವಿ.
ಹೇರ್ ಸ್ಟೈಲ್, ನನ್ನ ಹೇರ್ ಸ್ಟೈಲ್ ಹಾಳಾಗ್ಬಿಡೈತೆ.
ಏನಂತಂದ್ರೆ ನನಗೆ ಕೆಲವೊಂದೊಂದಷ್ಟು ಫೋಟೋಸ್ಗಳು ತಕೊಡ್ತೀನಿ ಅಂತ ಅಂದ್ಬಿಟ್ಟು ಎಕ್ಕಡಿಸ್ಬಿಟ್ಲು. ಅದಕ್ಕೆ ಒಂಥರ ಕೋಪಿಷ್ಟನಾಗಿ ರಿಯಾಕ್ಟ್ ಆಗಿದ್ದೀನಿ, ಅದಕ್ಕೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡವಳೆ.
ನಾ ಅದಕ್ಕೆ ಬೇಜಾರಾಗಿದ್ದೀನಿ.
ಮಾಡ್ಕೋ ಮಾಡಿ, ಯು ಡಿಸರ್ವ್ the ಬೇಜಾರು.
ಆ ಅಲ್ಲಿ ಏನಂತಂದ್ರೆ ಅಲ್ಲಿ ಹಾರ ಹೊಡಿತಿದ್ರು.
ಹಾಂ ಹಾಂ
ನಾನು ಎಷ್ಟು ಸತ ಬೆಚ್ಚಿದೀನಿ ಗೊತ್ತಾ ಫೋಟೋ ತೆಗಿಯಕ್ಕೆ. ನಾನು ಏನಾದ್ರು ಹೊಂಟೋಗ್ಬಿಟ್ರೆ ಗುದ್ರಸ್.
ಅದು ಲಾಸ್ಟ್ ವಿಡಿಯೋ ಏನಕ್ಕೋ ಕಟ್ಟಾಗೋಯ್ತು, ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ.
ಏನಕ್ಕಂತಂದ್ರೆ ಅವನು ದಡ್ಡ, ನೆಟ್ಟಿಗೆ ವಿಡಿಯೋ ಮಾಡೋದಕ್ ಬರಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
Actually guys, we are going near,
ಎಪ್ಪತ್ ಸತಿ ಹೇಳು.
ಇಲ್ಲ ನಾವು ಈಗ ಕೊಲಂಬಿಯಾ ಏಷ್ಯಾ ಹತ್ರ ಹೋಗ್ತಾ ಇದ್ದೀವಿ. ನಾವು ಇನ್ನೇನು ಕೊಲಂಬಿಯಾ ಏಷ್ಯಾ ಅಲ್ಲ ಅದು, ಅದೇನದ್ರ ಹೆಸರು ಮಣಿಪಾಲ್ ಹಾಸ್ಪಿಟಲ್, ಅಲ್ಲಿ ಹೋಗ್ತಾ ಇದ್ದೀವಿ.
ಮಣಿಪಾಲ್ ಹಾಸ್ಪಿಟಲ್. ಯಾರೋ ನಂಗೆ ಫೋನ್ ಮಾಡ್ತಾರೆ.
ಸೊ ನಾವು ಈ ಬಸ್ ಪ್ರಯಾಣದಲ್ಲಿ ಏನಂತಂದರೆ ಬಸ್ ಹತ್ತುತ್ತಿದ್ದಂಗೆ ಬೈದರು ನಮಗೆ, ನಮ್ಮ ತಂದೆ ತಾಯಿ ಎಲ್ಲ ಬೈದರು.
ನಮ್ಮಪ್ಪ ಬಾಯಿ ನಮ್ಮಪ್ಪ ಬಾಯಿಗೆ ಬಂದಂಗೆ ಉಗಿದ್ರು.
ಅದಕ್ಕೆ ನಾವು ಏನಿದೆಲ್ಲ ನಮಗೇನು ಹೊಸ್ತಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿದ್ದೀವಿ. ಅದೇನು ಮಾಡೋಕ್ಕಾಗಲ್ಲ ಅನಿಸುತ್ತೆ.
ಅಯ್ಯಪ್ಪ ಅಪ್ಪ, ಮೊದಲನೇ ಇದೇಕೋ ಮೊದಲನೇ ವಿಕಿರಣ ಕ್ಯಾಮ್ರಾ ಇಲ್ಲಿ.
ಏನು ಹ್ಞೂ ಸಾರಿ.
ಮೊದಲನೇ ಸತಿ ಏನಂತ ಹೇಳಿದ್ದಾರೆ ಅಂತಂದ್ರೆ ದರ್ಶನ್ ಅವರು ಅವಮಾನನೇ ಸನ್ಮಾನ ಅಂತ ಅನ್ಕೋ ಅನ್ಕೋಬೇಕು ಅಂತ ಹೇಳಿದ್ದಾರೆ.
ಹ್ಞೂ
ಅದಕ್ಕೆ ನಾವು ಅವಮಾನನ ಸನ್ಮಾನ ಅಂತ ತಿಳ್ಕೊಂಡ
ಏನು ಅಂತ ಏನು ಅವಮಾನಗಳಾಗ್ಲಿಲ್ಲ ಅನ್ಸುತ್ತೆ, ಸುಮ್ಮನೆ ಹೇಳ್ಕೊಂಡ್ವಿ ನಮಗೂ ಆಗುತ್ತೆ ಅಂತ.
ಏ ಬಸ್ಸಲ್ಲಿ ಉಗಿದ್ರು.
ಸರಿ ಆಯ್ತು, thank you guys. ನಿಮ್ಮ ಈ ಪ್ರೀತಿ ಅಭಿಮಾನಕ್ಕಾಗಿ ಸದಾ ಚಿರಋಣಿಯಾಗಿರುವ ನಾನು ಮತ್ತು ನನ್ನ ತಂಗಿ ಪುಟ್ಟಕ್ಕ ಅವರು ಇಬ್ಬರು ಸೇರಿಕೊಂಡು ಈ ಲಾಗ್ನ ಈಗ ಸ್ವಲ್ಪ ಸ್ಟಾಪ್ ಮಾಡ್ತಾ ಇದೀವಿ, ಮತ್ತೆ ಸಿಗ್ತೀವಿ, ಬಾಯ್.
ಮಣಿಪಾಲ್ ಮಣಿಪಾಲ್ ತಾತ. ಈ ಮೌನವನ್ನು ತಾಳಲಾರೆ ಅನ್ನಂಗೆ ನಮ್ಮ ಅಣ್ಣ ಪಾಪ ಕೂತವನೆ, ಅಲ್ಲ ಮಲ್ಕೊಬಿಟ್ಟವನೆ. ಮಾಮ್ ಮಾಮ್ ಮಾಮ್, ನಮ್ಮಪ್ಪ ನೋಡಿದ್ರೆ ಫುಲ್ ಆ ಕಡೆ ತಿರ್ಕೊಂಬಿಟ್ಟವ್ರೆ. ಟೆನ್ಷನ್ ಆಗೋಗೈತೆ ನಮ್ಮಪ್ಪಂಗೆ, ಎಷ್ಟೊತ್ತಿಗೆ ಹೋಗಿ ತಲುಪ್ತೀವೋ ಅಂತ. ಪಾಪ ನಮ್ಮ ಅಣ್ಣ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದೋನೆ ಅಂತ ಅನ್ಕೋಬೇಡಿ, ಅವ್ನು ಎದ್ದಿಲ್ಲ. ಹೇಳ್ಬೇಕಂತಂದ್ರೆ ಒಂಬತ್ತುವರೆಗೆ ಎದ್ದಿರ್ಬೋದು. ಇವನಿಂದಾನೇ ಅರ್ಧ ಲೇಟಾಗಿ ಹೊರಟಿದ್ದು ನಾವು, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ರೀಚ್ ಆಗ್ಬಿಡ್ತಾ ಇದ್ವಿ. ಮಲ್ಕೊಂಡವನೆ.
ಮಲ್ಕ, ಇಲ್ಲಿ ಇಲ್ಲಿ ಕ್ಯಾಮ್ರಾ ಇರೋದು. ಇನ್ ಇನ್ನೊಂದೇನು ಅಂತಂದ್ರೆ ನಮ್ಮ ಅಣ್ಣ ಮಲ್ಕೊಂಡಾಗ ಎಷ್ಟೇ ಸೌಂಡ್ ಆದ್ರೂ ಅವ್ನು ಎದ್ದೇಳಲ್ಲ, ಅಷ್ಟು ಗಾಢವಾದ ನಿದ್ದೆ ಹೋಯ್ತಾನೆ. If in case ಏನಾದರೂ ಯಾರಿಗಾರ ಆಗ್ಬಿಟ್ಟು ಫೋನ್ ಮಾಡಿ ಕರೆದ್ರು ಅವ್ನ ಫೋನು ಎತ್ತಲ್ಲ, ಸೈಲೆಂಟಲ್ಲಿರುತ್ತೆ ಅವ್ನ ಫೋನು, ಅಷ್ಟು ನಿದ್ದೆ ಬಾಕ. ಈ ಥರ ಅಣ್ಣ ಪಡ್ದಿರೋ ನಾವುಗಳೇ ಪುಣ್ಯವಂತರು.
ಲೋ ವಿಡಿಯೋ ಗೈಸ್, ಇವಾಗ ತಾನೇ ಜಸ್ಟ್ ನಾವು ನಾವು ಇದು ಆದಿಚುಂಚನಗಿರಿಗೆ ಬಂದ್ಬಿಟ್ಟು ಬಸ್ ಸ್ಟಾಪಲ್ಲಿ ನಿಂತಿದ್ದೀವಿ.
ಜಸ್ಟ್
ನಮ್ಮ ಫ್ಯಾಮಿಲಿಯವರು ನಮ್ಮನ್ನ ನಿಜವಾಗ್ಲೂ ಹೇಳ್ತಿಲ್ವಾ, ಬಿಟ್ಟಿ ಬಿಟ್ಟಿ ಹೋಗ್ತಾ ಇದ್ದಾರೆ. ನಾವು ಅನಾಥ ಮಕ್ಕಳಾಗಿದ್ದೀವಿ ಅಂತ ಅನ್ಸುತ್ತೆ.
ಅನಾಥ ಮಕ್ಳನ್ ಮಾಡಿದ್ದಾರೆ.
ಇವ್ರು ಬೇರೆ ಬಸ್ಸಲ್ಲಿ ಹಾರನ್ ಹೊಡಿತಾರೆ, ಏನು ಮಾಡೋದು ಅಂತ ಗೊತ್ತಾಯ್ತು. ನಾವು ಒಂಥರ ತಬ್ಲಿಗಳ ಥರ ಕಾಣಿಸ್ತಾ ಇದ್ದೀವಿ. ಇವಾಗ ಜಸ್ಟ್ ಬಂದು ಇಲ್ಲಿ ರೀಚ್ ಆದ್ವಿ. ನಾವಿವಾಗ ಕತ್ತೆ ಥರ ಊಟ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹ್ಞೂ ಅದೆಲ್ಲ ಮಾಡಿಕೊಂಡು ನಾವು ಮತ್ತೆ ನಿಮಗೆ ಯಾವಾಗಲೂ ಇದೇ ಹೇಳ್ತೀನಲ್ವಾ,
ಏ ಫಸ್ಟ್ ದೇವ್ರ ದರ್ಶನ ಮಾಡಬೇಕು, ಆಮೇಲೆ ಊಟ. ಸಿಗ್ತೇವೆ. ಯಾವಾಗ್ಲೂ ಇದೇ ಹೇಳ್ತಾನೆ, ಇವ್ನಿಗೆ ಇದ್ಬಿಟ್ಟು ಬೇರೆ ಏನೋ ಮಾತಾಡಕ್ ಬರಲ್ಲ.
ಆ್ಯಕ್ಚುಲಿ ಏನು ಗೊತ್ತಾ, ಸದಾ ನೀವು ನನ್ಗೆ ಇಲ್ಲೇ ಇರ್ತೀರಾ, ಇಲ್ಲಿದ್ಮೇಲೆ ಮತ್ತೆ ಮತ್ತೆ ಸಿಗೋಂಥ ಅನಿವಾರ್ಯತೆ ಇರೋದಿಲ್ಲ.
ಮಾಮ್ ಪಾಪ ನಿಮ್ನೆಲ್ಲ ತೋರ್ಸೇ ಇಲ್ಲ ವಿಡಿಯೋದಲ್ಲಿ.
ನೋಡಿ, ಎಲ್ಲರೂ ನಮ್ಮನ್ನು ಬಿಟ್ಟು ಬಿಟ್ಟು ಓಡೋಯ್ತಾರೆ, ಏನು ಮಾಡಬೇಕು ಅಂತಾನೆ ಅರ್ಥ
ಮಾತಾಡಿ.
ಹಾಯ್.
ಆಗಲ್ಲ.
ಈಗ ನಾವು ತುಮ್ ಎಲ್ಲಿಗೆ ಬಂದ್ವಿ?
ತುಮ್ ತುಮ್
ಹ್ಞೂ
ಹ್ಮ್
ಚುಂಚನಗಿರಿ
ತುಮ್ ಸಾತು ಹೋ.
ಚುಂಚನಗಿರಿಗೆ ಬಂದಿದೀವಿ.
ಯಾರ ಹೇ ಅಂತ ಆಡಿಡಿ.
ಹ್ಮ್
ಇವ್ರು ಎಲ್ಲಿದ್ದಾರಲ್ಲ ಅವರು ನೀವು ಆಲ್ರೆಡಿ ನೋಡಿದ್ರಿ.
ಅದು ನನ್ನ ತಪ್ಪಲ್ಲ, ಅಲ್ಲಿ ತುಮಕೂರು ಅಂತ ಹೆಸರು ನೋಡಿದೆ ಬಸ್ಸು,
ಬರೀ ಮೇಕಪ್
ಹೌದು, ಇದು ನಮ್ಮ ಮನೆ ದೇವರಾಗಿದ್ದು ನಾವು ಅವಾಗವಾಗ ಬರುವುದು ಒಂದು ವಾಡಿಕೆಯಾಗಿದೆ.
ಅದು ಹಂಗಾಗಿ ಬಂತು.
ಅದಕ್ಕೆ ನಾವು ಅಡಕೆ ಹಾಕೊಂಡು ಬಾಯಿಗೆ ವಾಡಿಕೆಯನ್ನು ಕಂಪ್ಲೀಟ್ ಮಾಡಲು ಬರ್ತಾ ಇರ್ತೀವಿ ಯಾವಾಗಲೂ.
ಅಡ್ಕೆ ಹಾಕೊಂಡ
ಹ್ಮ್ ಮಮ್ಮಿ ಆ ಥರ ನೋಡ್ಬೇಡ ಮಮ್ಮಿ, ಕ್ಯಾಮ್ರಾ ಎದುರ್ಕೊಳ್ಳುತ್ತೆ. ಒಂಥರ ನೋಡ್ತಾ ಇದ್ವಿ. ಇವಮ್ಮ ಅಂತೂ ಅಲ್ಲೇ ಮುಚ್ಚಲ್ಲ ಯಾವಾಗಲೂ
ಈ ಹಿ ಹಿ ಅಂತ.
ಅಂತಂತಿರ್ತಾರೆ.
ಅಲ್ಲಿ ಬಿಡ್ಬೇಡ ಅಂತ ಅಂತೀರ, ಅಲ್ಲಿ ಬಿಡು ಅಂತೀರ, ಇವಳು ಒಬ್ಳಿದ್ದಾಳೆ.
ಹಾ, ನಾವು ಹಂಗೆ, ನಾವು ಏಳು ಒಬ್ಳು ಚೋಟು ಮೋಟು,
ಚೋಟು ಮೋಟು.
ನಾನು ಪತ್ಲು.
ನಾನು
ಹ್ಮ್, ನೀನು
ಯಾ
ಇವಳ್ದು ಹೆಸರಿಡಕ್ ಗೊತ್ತಾಯ್ತಲ್ಲ ನಂಗೆ.
ನಾನು ನೋಡಿದ್ರ ನನ್ನ ಎಷ್ಟು ಡಿಫ್ರೆಂಟ್ ಅಂದ್ರೆ ನನ್ನ ಹೆಸರು ಕೂಡ ಇವರು ಕಂಡುಹಿಡಿಯೋಕ್ಕಾಗಲ್ಲ.
ಒಂಥರ ಅಮೀಬಾ ಇದ್ದಂಗೆ ಅವಳೆ, ಅದಕ್ಕೆ ಡಿಫ್ರೆಂಟ್ ಆಗಿರ್ತಾಳೆ. ಹೇಳಿದೀನಿ ಬಿಡ, ಹೇಳಿದೀನಿ. ಹಾಂ, okay, thank you guys, thank you.
loafer
ಇವಾಗ ನಾವು ಹಾಂ ಇಲ್ಲ ಕಾರ್ ಬತ್ತೈತೆ.
ಕಾರ್ ಬತ್ತೈತೆ, ಹಿಡ್ಕೊಂಡಿದ್ದೀನಿ.
ಇವಾಗ ನಾವು ಬಸ್ ಸ್ಟಾಪಿಂದ ಹೊರಗಡೆ ಬಂದು ಹೋಗ್ತಾ ಇದ್ದೀವಿ.
ಯಾರೋ ಕಾಲ್ ಮಾಡ್ತವ್ರಲ್ಲ ನಂಗೆ.
ಏಯ್ ಬಾಯಿ ಮುಚ್ಕೊಂಡಿರೋ ಮಾಡಲಿ. ಇದು ದೇವಸ್ಥಾನದ ಮೇಲ್ಗಡೆ ಹೋಗ್ತಾ ಇದ್ದೀವಿ.
ಹ್ಮ್
ಲಾಂಗ್ ಜರ್ನಿ ಇದೆ, ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಆದರೂ ಸಹಿಸ್ಕೊಂಡು ನಡ್ಕೊಂಡು ಹೋಗ್ತೀವಿ. ಇಲ್ಲಿ ನೋಡಿ, ಇದೆಲ್ಲ ನೋಡ್ಬೇಕು ನೀವು.
ಇವ್ರಿಗಿಂತ ಇನ್ನೊಬ್ರನ್ನ ತೋರ್ಸ್ಬೇಕಾಗಿತ್ತು ನೀನು, ಬಾಲಗಂಗಾಧರ ಸ್ವಾಮಿಯವ್ರದ್ದು.
ಆ್ಯಕ್ಚುಲಿ ನಾನು ಮಾತಾಡಿರೋದು ಕೇಳಿಸಿಲ್ಲ ಅನ್ಸುತ್ತೆ, ಇಲ್ಲಿದೆ ಮೈಕು, ಸಾರಿ.
ಹ್ಮ್
ನನ್ಗೆ ಕೇಳ್ತ ನಮ್ಮ ತಂದೆಯವ್ರಂತೂ ಪ ಪ ಪ ಪ
ಯಾವಾಗ್ಲೂ ಬಿಟ್ ಬಿಟ್ಟು ಹೋಗೋದೇ ಆಯ್ತು ನಮ್ಮ ಅಪ್ಪನ ಕೆಲ್ಸ.
ನಮ್ಮ ತಂದೆಯವರು ಯಾವ್ದಾರ ಆಂಟಿ ನೋಡಿದ್ರೆ ಸಾಕು ಹಿಂದೆ ಓಡೋಗ್ಬಿಡ್ತಾರೆ. ಅವ್ರು ಆ ಥರ ವ್ಯಕ್ತಿ ಇದ್ದಾರೆ.
ಏ ಥೂ, ಇಲ್ಲ ನಮ್ಮಪ್ಪ ಆ ಥರ ಅಲ್ಲ.
ಆ ಥರ ಇಲ್ಲ ಅನ್ಸುತ್ತೆ, ಆದರೂ ನಾನು ಹಂಗೆ ಹೇಳೋದು. ನಮ್ಮಪ್ಪ ನನಗೂ ಹೇಳ್ತದೆ ಆ ಥರ, ಅದಕ್ಕೆ ನಾನು ಹೇಳ್ತೀನಿ.
ಹ್ಮ್ ಏ ಅಮ್ಮು ಬಾ.
ಹ್ಞೂ ಹ್ಞೂ ಹಿಂಗೆ ನಮ್ಮ ಈ ಒಂದು ಕಾಲ್ನಡಿಗೆಯ
ಬಿಸಿಲು ಅಲ್ಲಿ ಆಗಲ್ಲ
ಒಂದು ಪ್ರಯಾಣವನ್ನು ಮುಂದುವರಿಸುತ್ತಿದ್ದೇವೆ. ಕೈಯೂ ಕೂಡ ನೋಯ್ತೈತೆ, ಏನು ಮಾಡೋದು ನನಗೆ ಆಯ್ತು ಆಯ್ತಾ ಇಲ್ಲ.
ಆಗಲ್ಲ, ಯಾಕಂದ್ರೆ ನಮ್ಮ ಅಣ್ಣ ವೀಕ್ ಆಗಿದ್ದಾನೆ.
ಹೂ
Is very weak guy.
ಹ್ಞೂ ಹ್ಞೂ ಬಿಸಿಲು ಜಾಸ್ತಿ ಇದೆ ನೋಡಿದ್ರಾ, ಬಿಸಿಲು ಜಾಸ್ತಿ ಇದೆ, ಆದ ಕಾರಣ ನಮ್ಮ ತಾಯಂದರು ಹಿಂದ್ಗಡೆ ಬತ್ತವ್ರೆ.
ನಾಯಿ ಒಡ್ಸ್ಕೊಂಡೆ. ಇವನ್ಗೆ ಎಲ್ಲಿ ನೋಡ್ತಾ ಇದ್ದಾನೆ ಇವನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅವಾಗ ಅವಾಗ ಯಾಕೆ ಕಡೆ ನೋಡ್ತವನು.
ಗಾಯ್ಸ್, ಒಟ್ನಲ್ಲಿ ಮಾತು ಮುಖ್ಯ, ನೋಟ. ನೀವೇ ನಮ್ಮ ಗರ್ಲ್ ಫ್ರೆಂಡ್ಸಾ? ನೋಟನ ಹಿಂಗೆ ನೋಡೋಕ್ಕೆ ನಾನು
ಆ
ಇಲ್ಲ ತಾನೇ, ಬಿಡಿ, ಎಲ್ಲ ಒಂದೊಂದು ಕಡೆ ನೋಡ್ಕ ಮಾತಾಡ್ತೀನಿ.
ಯಾರು ಗೊತ್ತೋ ಯಾರು ಗೊತ್ತೋ ಆ ಸಬ್ಸ್ಕ್ರೈಬರ್ಸ್ ಅಲ್ಲಿ ಯಾರು ಒಬ್ರು ಹುಡುಗಿ ನಿನ್ ಕ್ರಶ್ ಯಾರೋ ಆಗಿರ್ಬೋದು. ನಿನ್ ಕ್ರಶ್ ಅಲ್ಲ, ಅವ್ರಿಗೆ ನೀನ್ ಕ್ರಶ್ ಆಗಿರ್ತೀಯೋ ಏನೋ.
ಓ ಕ್ರಶ್ ಆಗಿರುತ್ತೆ,
ಕ್ರಶ್ ಕ್ರ್ಯಾಶ್ ಇಲ್ಲ, ಕ್ರಶ್ಮಿಕಾ ಅನ್ನಂಗೆ ನೀನು ಏನಂತ ಇಟ್ಕೋಬೋದು ನೀನು?
ಕ್ರ್ಯಾಶ್ ಈ ಥರ
ನೀನೇ ಕ್ರಶ್ಮಿಕಾ ಅಂತ ಇಟ್ಕೋ ವಿಕ್ಕಿ ಅಣ್ಣ.
ಆ ಥರ ಆಗುತ್ತೆ, ಏನು ಮಾಡೋದು. ಆ ಥರ ಅವಾಗವಾಗ ಹತ್ರದಿಂದ ಮುಖ ತೋರಿಸ್ಬಿಟ್ಟು ಮಂಕ್ ಮಾಡುವುದು ನಮ್ಮ ಒಂದು ಕಲೆಯಾಗಿದೆ, ಕಲಾ ವೈಶಿಷ್ಟ್ಯತೆ.
ಹೌದು,
ಸೊ ಇದೇನಂತಂದರೆ ನನಗೆ ನಮಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಜರ್ನಿ ಬೇಜಾರೈತೈತೆ, ಅದಕ್ಕೇನೆ ಮಾತಾಡ್ಕೊಂಡು ಹೋಗೋ ಬಂದ್ಬಿಟ್ಟು ನಿಮ್ಮ ಜೊತೆಗಾದ್ರು. ಮತ್ತೆ ಇನ್ನೇನು ಸಮಾಚಾರ? ಉಂಡ್ರ ಎಲ್ಲರೂ? I mean ತಿಂದ್ರಾ, ಊಟ ಮಾಡಿದ್ರಾ?
ತಿಂದ್ರ ಏನೇನೋ ಮಾತಾಡ್ತಾನೆ ಇವನ್ ಭಾಷೆನೋ ಇವನು, ಇವನ್ ಇರೋದಕ್ಕೂ ಇವನ್ ಭಾಷೆಗೂನುವೆ ಏನೋ ಗೊತ್ತೂ ಆಗಲ್ಲ.
ಹಾಂ, ಆಗಲ್ಲ, ನಾವೀಗ ಅನ್ನ ಉಣ್ಬೇಕು ಮೊದಲು, ನಮ್ಗೆ ಆಯ್ತಾ ಇಲ್ಲ, ಅದೇ ಅನ್ನ ತಿನ್ಬೇಕು.
ಒಳ್ಳೆ ತಿನ್ಬೇಕು, ಅಸಹ್ಯವಾಗಿ ಮಾತಾಡ್ಬೇಡ. ಹ್ಮ್
ಹಾಂ ಗೈಸ್, ನನಗೆ ಕೈ ನೋಯ್ತೈತೆ, ನನಗೆ ಆಯ್ತಾ ಇಲ್ಲ, ಒಂದು ನಿಮಿಷ ಇರಿ, ಮತ್ತೆ ಬರ್ತೀನಿ.
ಬಾ ಪಿಟ್ಟೆ ಅಂತಾನೆ. ಇಲ್ಲಿ ಯಾರು ಇಷ್ಟ ಇಲ್ಲಿ ಯಾರು ಇಷ್ಟ ಆಗ್ಲಿಲ್ವಾ ನಿನ್ಗೆ?
ಆ್ಯಕ್ಚುಲಿ ನಮ್ಮ ಡ್ಯಾಡಿ ನಮ್ಮ ಫ್ರೆಂಡ್ಸ್ ಥರ,
ಹಾ, ಇಲ್ಲಿ ಯಾರು ಇಷ್ಟ ಆಗ್ಲಿಲ್ವಾ ನಿಂಗೆ? ಲೂ ಮಮ್ಮಿ ಎಷ್ಟು ದಿನ ಅಂತ ಮಮ್ಮಿನೇ ನೋಡ್ತೀಯಾ ಬೇರೆಯವ್ರನ್ನ?
ಯಾರಾದರೂ ಇಷ್ಟ ಆಗಿದ್ರೆ ಮಮ್ ನಮ್ಮ ಮಮ್ಮಿಗೆ ಡಿವೋರ್ಸ್ ಕೊಟ್ಬಿಟ್ಟು ಮದುವೆ ಮಾಡ್ಸಮ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ದೀವಿ. ನಮ್ಮ ತಂದೆಯವರ ನಾಚಿಕೆ ನೋಡ್ಬೋದು ನೀವು ಈಗ.
ಹ್ಮ್ ನಾವು ಮಾಡೋ ಕೆಲ್ಸಕ್ಕೆ ನಮ್ಮ ಅಪ್ಪನ ಎಳಿತೀವಿ.
ಹಾಂ, ಈ ಥರ ಈ ಈ ರೀತಿ
ತಡಿಯ, ಅಲ್ಲಿ ಅಲ್ಲಿ ಆ ಆಂಟಿ ನೋಡಿ ಚೆನ್ನಾಗಿ ಓಡೆ ಒಂಚೂರು.
ಈ ಥರ ಹೇಳ್ ಹೇಳ್ಕೊಡೋದು.
ಪಾಪ ಬೆವತ್ ಹೋಗ್ಬಿಟ್ಟವನೆ.
ಒಂದ್ಸಲಿ ಆಯ್ ಅನ್ಬಿಡಪ್ಪ.
ಆಯನಪ್ಪ, ಹೋ ಆಯ್ ಮಾಡು
ಇಲ್ಲಿ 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 ಇಲ್ಲಿಗೆ
ನಡಿ. ವಿಕ್ಕಿ ಅಣ್ಣ, ನೀನು ಕೇಳ್ದಲ್ಲ ಅದಕ್ಕೆ ಡ್ಯಾಡಿ ಹಾಯ್ ಹೇಳಿಲ್ಲ.
ಆಯ್ ಅಂದಿಲ್ಲ. ನಮ್ಮ ನಮ್ಮ ತಂದೆಯವ್ರನ್ನ ಭಾಳ ಲವ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರು ರೆಸ್ಪಾನ್ಸ್ ಮಾಡಲ್ಲ ನನಗೆ ನೆಟ್ಟಿಗೆ.
ಅವತ್ತು ನಾನು ಕೇಳೋದಕ್ಕೆ ಅವತ್ತು ನಾನು ಕೇಳಿದ್ದಕ್ಕೆ ಹಾಯ್ ಗುಡ್ ಮಾರ್ನಿಂಗ್ ಅಂತ ಹೇಳಿತ್ತು.
ಹೌದು,
ಇಲ್ಲ ಐಸ್ ಕ್ರೀಮ್ ಕೊಡ್ಸು ವಿಕ್ಕಿ ಅಣ್ಣ, ಇದೇ ಖುಷಿಗೆ.
ಮಾತಾಡು. ಏಯ್ ಅವಿವೇಕಿ, ತಿರ್ಗ್ಬಿಟ್ಟು ಮಾತಾಡು.
ಕೊಡ್ರಿ ಹಂಡ್ರೆಡ್ ಕೊಡಿ ಇಲ್ಲಿ ಕೊಡಿ ಕೊಡಿ, ಅದು ನೂರು ರೂಪಾಯಿ ಕೊಡಿ, ಇವ್ರಿಗೆ ನೂರು ರೂಪಾಯಿ ಕೊಡಿ.
ದೇವ್ರ ಸಾಮಾನು ದೇವ್ರ ಸಾಮಾನು ತಗೋತಾ ಇದ್ದೀವಿ, ಪೂಜೆ ಸಾಮಾನು.
ಏನೇ ಯಪ್ಪ ಆ ಕಡೆ ತಿರ್ಕೊಂಡು ನಿಂತ್ಕೊಬಿಟ್ಟವನೆ. ಪೂಜೆ ಸಾಮಾನು. ಹ್ಞೂ
ಹಂಡ್ರೆಡ್ ರುಪೀಸ್ ಅಂತೆ. ಈಗ ನಾವು ಕಾಯಿಗೆ ಗುದ್ದಾಟ ಮಾಡ್ತಾ ಇದ್ವಿ.
ಅದಕ್ಕೆ ಹಾಕಿಲ್ಲ.
ಚೆನ್ನಾಗಿರೋ ಕಾಯಿನ ತಗೊಳ್ಳೋದಕ್ಕೆ ಪಾಪ ಕಸ್ಟಮರ್ಸ್ ಪ್ರಾಬ್ಲಮ್ ಆಗುತ್ತೆ. ಬಾಪ ಈ ಕಡೆ. ಚೆನ್ನಾಗಿರೋ ಕಾಯಿ ಒಡ ಒಡೆದ್ರೆ
ನಮ್ಮ ಮಮ್ಮಿಯವರಂತೂ ಕ್ಯಾಮ್ರಾ ಕಾಣಿಸ್ಕೋಬೇಕಂತ ಭಾಳ ಆಸೆ ಪಡ್ತಾರೆ.
ಬುಂಡೆಗೆ ಹೊಡಿಬೇಕು ಮಮ್ಮಿಗೆ.
ಯಾವಾಗಲೂ ಕ್ಯಾಮ್ರಾಗೆ ಬರಬೇಕು ಅವರು ಎಲ್ಲ ಹಿಂಗೆ ಈ ಥರ ಅಂತ ಅನ್ಕೋತಾರೆ ಅವರು ಅಷ್ಟೇ.
ತಗೊಮ್ಮ ಬನ್ನಿ ಬಪ್ಪ, ಇಲ್ಲಿಂದ ಸುಡ್ಸ್ಕ ಯಾರೋ ಇರ್ತಾರೆ.
ಏನಿಲ್ಲ ಗೈಸ್, ಸುಮ್ಮನೆ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ನೋಡ್ಕೊಳಕ್ಕೆ ಸುಮ್ಮನೆ ಒಂದು ವಿಡಿಯೋ ಮಾಡಿದೆ. ಬಿಸಿಲಲ್ವಾ, ಸುಮ್ಮನೆ ನನಗೂ ಬೇಜಾರಾಯ್ತಿತ್ತು, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡೆ. Thank. ಫೈನಲಿ ಬಂದವು ಮೇಲ್ಗಡೆಗೆ. ಆ್ಯಕ್ಚುಲಿ ಏ ಇಲ್ಲ, ಇವಾಗ ಬಂದಿರೋದು ನಾವು ಆ್ಯಕ್ಚುಲಿ.
ಎಷ್ಟ್ ಸತಿ ಆಗ್ಲೇ ಬಂದ್ವಿ ನಾವು ಮೇಲ್ಗಡೆಗೆ.
ಇಲ್ಲಿ ನೋಡಿ ಬ್ಯಾಕ್ಗ್ರೌಂಡು, ಇವಾಗ ಬಂದಿರೋದು.
ಏ
ಆವಾಗಲೇ ಎಲ್ಲಿ ಬಂದಿದ್ವಿ ಇವಳು ಗೊತ್ತಾಗಲ್ಲ ಬಿಡಿ.
ಬಂದೆ ಅಂತಾನೆ ದೇವ್ರ ಪೂಜೆ ಸಾಮಾನ್ ತಕೊಂಡಿದ್ದು. ಪೆದ್ದ ಆಗವನೆ ನಮ್ಮಣ್ಣ ಪೆದ್ದ.
ಆ್ಯಕ್ಚುಲಿ ಜನಗಳು ಗೊತ್ತಾದು ಇಲ್ಲ ಅಲ್ವಾ,
ಜನಗಳು ಗೊತ್ತಾ ಇಲ್ಲ ಅದು.
ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ. ಎಷ್ಟು ಚಳಿ ಅಂತೀರಾ, ನಂಗೆ ತಡೆಯೋಕೆ ಆಗ್ತಾ ಇಲ್ಲ ಚಳಿನ ಫುಲ್ಲು,
ಫೋಲೋ ಬಿಸಿಲು. ಇನ್ನು ಕವರ್ ಮಾಡ್ಕೊ, ಇದೆಲ್ಲ ಮುಚ್ಕೊ, ಹಿಂಗ್ ಮುಚ್ಕೋ ವಿಕಿರಣ.
ಅಷ್ಟೊಂದು ಚಳಿ ಆಗ್ತಾ ಇದೆ.
ಹೌದು,
ಆದರೂ ಈ ಚಳೀಲಿ ಬಟನ್ ಎಲ್ಲ ತಕ ಓಡಾಡ್ಕೊಂಡು ನಿಂತಿದ್ದೀನಿ.
ನಾನು ಚಳಿಲಿ ಸ್ಲೀವ್ಲೆಸ್ ಹಾಕೊಂಡು ಓಡಾಡ್ತಾ ಇದ್ದೀನಿ.
ಹ್ಞೂ ಈ ಥರ ಅನ್ಕೊಂಡು ಓಡಾಡ್ಕೊಂಡು ಆ್ಯಕ್ಚುಲಿ ಏನು ಮಾತಾಡ್ತಾ ಇದೀವಿ ಅಂತ ನಮ್ಗೆ ಅರ್ಥ ಆಗದ ಕಾರಣ ಬಿಸಿಲಲ್ಲೂ ಏನೂ ಗೊತ್ತಾಗ್ತಾ ಇಲ್ಲ.
ಬಿಸಿಲಲ್ಲಿ ನಾವು ಕಾಣ್ತಾ ಇದ್ದೀವಿ ಅಂತನೂ ನಮಗೆ ಗೊತ್ತಿಲ್ಲ.
So we go inside and get back to you guys. Thank you, welcome.
ತೋಂಕು. ಇದೇ ನಮ್ಮ ಆದಿ ಚುಂಚನಗಿರಿದು ದೇವಸ್ಥಾನದ ಎಂಟ್ರೆನ್ಸು. ಹೋಗಮ್ಮ, ಯಾವಾಗಲೂ ಇವನೇ ಬರ್ತಾನೆ.
ಬನ್ನಿ ಬನ್ನಿ ಬನ್ನಿ.
ಹೇ, ಏನಕ್ಕೆ ಇಷ್ಟು ಜನಗಳು ನಿಂತವ್ರೆ ಅಂತಂದರೆ, ನಮ್ಮದು ಆದಿ ಚುಂಚನಗಿರಿಯವರು ಮೂರ್ದು ಪಟ್ಟೆ ಹಾಕತ್ತಾರೆ ಧೂಳ್ತದಲ್ಲಿ, ಅದಕ್ಕೆ ಅವರೆಲ್ಲ ಹಾಕತ್ತವ್ರೆ, ಇದಕ್ಕೆ ನಿಂತವ್ರೆ. ನಾನು ಹಾಕಿಸ್ಕೊತೀನಿ ಇವಾಗ. ಹೆಂಗಸ್ರು ಹಾಕೊಳ್ಳಲ್ಲ, ಬಟ್ ನಾನು ಹಾಕಿಸ್ಕೊತೀನಿ. ಹೆಂಗಸ್ರೆಲ್ಲ ಹಿಂಗೆ ಧೂಳ್ತ ಹಿಂಗೆ ನಮ್ಮಮ್ಮ ಹಾಕತ್ತಾರಲ್ಲ ಹಿಂಗೆ ಹಾಕತ್ತಾರೆ. ಗಂಡಸ್ರೆಲ್ಲ ಮೂರು ಪಟ್ಟೆ ಹಾಕತ್ತಾರೆ. ಹಾಕೋ ವಿಕಿರಣ. ಹಾಂ, ಹಿಂಗೆ ಬಂತು, ಬಟ್ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ.
ಬಂತಾ ನಿಮ್ಗೆಲ್ಲ ಹಾಕ್ಬೇಕಾ? ನೀವು ಅಮ್ಮನ ಹಣೆನೇ ಚಿಕ್ಕದೈತೆ, ಹಣೆನೇ ಚಿಕ್ಕದೈತೆ ಕಣಮ್ಮ ನಿಮ್ಮದು
ನಮ್ಮ ಅಣ್ಣ ಜೋಗಪ್ಪ ಆಗಿತ್ಕೊಂಡು ಹಿಂಗೆ ಹಾಕ್ತವನೆ. ವಿಕಿರಣ ಹಿಂಗಲ್ಲ ವಿಕಿರಣ, ಹೆಂಗೆ ಹಾಕೋದು ಅಂತ ನಾನು ತೋರಿಸ್ತೀನಿ.
ಕೂರ್ತಾ.
ಇರಮ್ಮ, ದೇವ್ರು ಉರ್ಸ್ಕೊಬೋದು ಫಸ್ಟ್.
ಗೈಸ್, ಆದಷ್ಟು ಪ್ರಯತ್ನ ಪಟ್ಟು ಇಷ್ಟು ಹಚ್ಕೊಂಡಿದ್ದೀನಿ.
ಸಾಕು ಬೊಮ್ಮ, ನಾನು ಹಚ್ಕೊಂಡೇ ಇಲ್ಲ, ನನ್ಗೆ ಯಾರು ಹಚ್ಕೊಡೋರೇ ದಿಕ್ಕಿಲ್ಲ.
ಅಲ್ಲಿ ಕೂರ್ತಾ ಇಲ್ಲ ಏನಿಲ್ಲ, ಏನು ಮಾಡೋಕ್ಕಾಗುತ್ತೆ, ಅದಕ್ಕೇನೆ ಹಿಂಗೆ ಹಚ್ಕೊಂಡಿದ್ದೀನಿ.
ತೋರ್ಸೋ ತೋರ್ಸೋ, ಏ ತೋರ್ಸೋ.
ಹ್ಞೂ ಅಲ್ಲಿ ಕೂರ್ತಾ ಇಲ್ಲ ಬಾ ಮಮ್ಮಿ.
ಹಾ, ನಾನು ಕಾಣಿಸ್ತಾನೆ ಇಲ್ಲ ನನ್ನ ಮುಖಕ್ಕೆ.
ಹ್ಞೂ ಬಂದಿದ್ರೆ ಆಗಿರೋದು. ಎಲ್ಲರೂ ಲೇಟಾಗಿ ಎದ್ದಿ ಎದ್ದಿ ನೋಡಿ ಇದು ಅಮ್ಮು ಅಂತ ಪಾಪ ಇಷ್ಟೇ ಇಷ್ಟು ಉದ್ದ ಅದೇ, ಏನು ಮಾಡೋಕ್ಕಾಯ್ತದೆ?
ಬರಲ್ಲ.
ಹತ್ತನೇ ಕ್ಲಾಸ್ ಓದ್ತಾವಳೆ, ಇಷ್ಟು ಉದ್ದ ಅವಳೆ.
ಏನ್ ಮಾತಾಡ್ತಾವನೋ ಇವನ್ಗೆ ಅರ್ಥ ಆಗ್ಬೇಕು, ನನ್ಗಂತೂ ಕಾಣಿಸ್ತಾನೆ ಇಲ್ಲ.
ಅವ್ವ ಈ ಥರ ಹಿಂಗೆ. ಹೌದು,
ಇಲ್ಲ, ಆದ್ರೂ ದೇವಸ್ಥಾನದ ಒಳಗಡೆ ಬಂದ್ರೆ ನೋಡು.
ದೇವಸ್ಥಾನದೊಳಗಡೆ ತುಂಬ
ಎಲ್ಲ ದೇವಸ್ಥಾನದಲ್ಲೂ ಫೋನ್ ಪ್ರೊಹ್ಯಾಬಿಟೆಡ್. ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದ್ರೆ ಪಕ್ಕಾ ಫೋನ್ ಕಿತ್ಕೋತಾರೆ. ಆದ್ರೂ ರಿಸ್ಕ್ ತಗ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟ್ರ ಮೇಲೆ ವಿಡಿಯೋ ಮಾಡೋಕ್ಕಾಗಲ್ಲ. ದೇವ್ರ ದರ್ಶನ ಇವಾಗಲೇ ಮಾಡ್ತಾ ಇದ್ದೀನಿ, ನೋಡ್ಕೊಬಿಡಿ.
ಅವಳ ಹತ್ರ ಕಳ್ಸ್ಕೊಳ್ಳಿ ಬಿಡಿ, ಅವಳು ತಕೋ ಕಳ್ಸ್ಕೊಡ್ತಾಳೆ.
ಎಲ್ಲರೂ ಕೈ ಮುಕ್ಕೊಳ್ಳಿ.
ಗೈಸ್, ದರ್ಶನ ಎಲ್ಲ ಮುಗೀತು. We are back to pavilion ಅಂತ ಅಂದ್ಬಿಟ್ಟು
ವಿಡಿಯೋನ ಮಾಡ್ಕೊಬಿಟ್ಟ ಇವನು. ನನ್ ಮಾತ್ರ ವಿಡಿಯೋ ಮಾಡಿಲ್ಲ ಇನ್ನೂವೆ.
ಒಂದು ವೀಡಿಯೋ ಮಾಡ್ಕೊಬಿಟ್ಟೆ. ಅದು ಎಷ್ಟೋ ಕಾಡಿ ಬೇಡಿ ಮಾಡ್ಸೋರೆ ಗೊತ್ತಾ.
ಏನು ಕಾಡಿ ಬೇಡಿನೂ ಮಾಡ್ಸಿಲ್ಲ, ಸುಮ್ಮನೆ ಕುತ್ಕೋ.
ಅದಕ್ಕೆ ಮನೆಗೆ ಹೋಗೋದಂತ ಅಂದ್ಬಿಟ್ಟು ನಾವು ಹೊರಡ್ತಾ ಇದೀವಿ. ಮನೆಗೆ ಹೋಯ್ತಲ್ಲ ಆ್ಯಕ್ಚುಲಿ, ಅನ್ನ ಉಣ್ಣಕ್ಕೆ ಹೋಯ್ತಾ ಇದೀವಿ,
ಥು, ಊಟ ಮಾಡಕ್ ಹೋಯ್ತಾ ಇರೋದು
ಊಟ ಮಾಡಕ್ಕೆ ಹೋಯ್ತಾ ಇದೀವಿ. ಆ್ಯಕ್ಚುಲಿ ಈ ಒಂದು ಪದಕೋಶವನ್ನು ನಮ್ಮ ರೋಹನ್ ಅವರು ಬಳಸಿ ಬಳಸಿ ನಾನು ಮಾತಾಡಂಗೆ ಆಗ್ಬಿಡೈತೆ.
ರೋಹನ್ ಹೇಳ್ಕೊಟ್ಟಿದ್ದು. ಲೋ, ಈ ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತಲ್ಲ, ಫೋಟೋ ತಗೋಬೋದಿತ್ತಲ್ವ ನಾವು.
ಗೈಸ್, ಯಾವುದೋ ಫೋಟೋ ತಗೋಬೇಕಂತ ಒಂದು ನಿಮಿಷ ವಾಪಸ್ಸು ನಿಮಗೆ ಫೋನ್ ಮಾಡ್ತೀನಿ ರೀ.
ಫೋನ್ ಮಾ ನಮ್ಮಪ್ಪ ಬಿಸಿಲಲ್ಲಿ ನಮ್ಮ ಮಕ್ಕಳು ಸೆಕೆಯಲ್ಲಿ ಒದ್ದಾಡಬಾರ್ದು ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ಕೊಡ್ಸವ್ರೆ.
ಕೊಡ್ಸವ್ರೆ, ಅದಕ್ಕೆ ಐಸ್ ಕ್ರೀಮ್ ನುಂಗ್ಕೊ ಹೋಯ್ತಾ ಇದೀವಿ.
ತಿನ್ನಿ ನೀವೇ ತಿನ್ಕ.
ಹ್ಞೂ, ಅದೇ ತಿನ್ಕೊಂಡು ಹೋಯ್ತಾ ಇದೀವಿ.
ಹ್ಞೂ, ಈಗ ಮೆಟ್ಲು ಇಳಿಯೋಣ. ಮೆಟ್ಲು ಪಾಪ ಅವ್ರಿಗೆಲ್ಲ ಭಯ ಅನ್ಸುತ್ತೆ ಇಳಿಯೋಕ್ಕೆ, ನಾವೇ ಇಳಿತೀವಿ.
ಐಸ್ ಕ್ರೀಮ್ ತಿನ್ನುವುದು ಆರೋಗ್ಯಕ್ಕೆ ಹಾನಿಕರವಾಗಿದ್ದು ಯಾರು ತಿನ್ನೋಕೋಬಿಡಿ ದಯವಿಟ್ಟು, ಪ್ಲೀಸ್, ನಿಮಗೆ ರಿಕ್ವೆಸ್ಟ್ ಇದು.
ಮತ್ತೆ
ನೋಡ್ಕೊಳ್ಳಿ, ಐಸ್ ಕ್ರೀಮ್ ತಿನ್ನೋದು ಆರೋಗ್ಯಕ್ಕೆ ಹಾನಿಕರ ಆಗಿದ್ದು ಯಾರು ಐಸ್ ಕ್ರೀಮ್ನ ತಿನ್ನೋಕೆ ಹೋಗ್ಬೇಡಿ, ಹೆಲ್ತ್ಗೆ ಒಳ್ಳೇದಲ್ಲ.
ಆದರೂ ಇವನು ತಿಂತವನೆ,
ನಾನು ಬಿಟ್ಟು ತಿಂದರೆ ಅಂತ ಹೇಳಿದ್ದು ನಾನು.
ನಾನು ತಿಂತಿದ್ದೀನಲ್ಲ. ಏನಂದರೆ ವೀಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬಿದ್ದೋಗ್ಬಿಡ್ತಾ ಇದ್ದೆ ಈಗ ಮೆಟ್ಲಲ್ಲಿ.
ಹ್ಞೂ
Just miss.
ಕೆಳಗಡೆ ವ್ಯೂ ತೋರ್ಸ ನೋಡಿ ಗಾಯ್ಸ್,
Ice cream
ಎಷ್ಟು ಚೆನ್ನಾಗಿದೆ ಇದು.
ನೋಡಿ, ನಾನು ನಾನು ಚೆನ್ನಾಗಿದ್ದೀನಿ ಅಲ್ವಾ?
ಮೆಟ್ಲು ಇಳ್ಕೊಂಡು ಹೋಗೋದು,
ನಾನು ಕಾಣಿಸ್ತಿದ್ದೀನಾ?
ಅಸಹ್ಯವಾಗಿ ಕಾಣಿಸ್ತಾವಳೆ. ಹ್ಞೂ
ಹಂಗಾರೆ ಸರಿ.
ತುಂಬ ಬಿಸಿಲು ಇಲ್ಲಿ ಬಂದರೆ ಅದೊಂದು ಬಿಟ್ಟರೆ ತುಂಬ ಖುಷಿ ಖುಷಿಯಾಗಿ ದರ್ಶನ ಮಾಡ್ಕೊ ಹೋಗ್ಬೋದು ನಾವು.
ಮನಸ್ಸಿಗೆ ನೆಮ್ಮದಿ ಚೆನ್ನಾಗಿ ಸಿಗುತ್ತೆ.
ಹ್ಞೂ ಹೌದು.
ಏನಂದ್ರೆ ಮನ್ಸಿಗೆ ನೆಮ್ಮದಿ ಇಲ್ಲ ಅಂತಂದ್ರೆ ನಿಮ್ಗೆ ಯಾವ್ಯಾವ ಇರೋ ಸಾರಿ ಮನ್ಸಿಗೆ ನೆಮ್ಮದಿ ಇಲ್ಲ ಅಂತಂದ್ರೆ ನಿಮ್ಗೆ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ಬೇಕನ್ಸುತ್ತೋ ಹೋಗಿ.
ಅಯ್ಯ ಬೇಗ ಇಳಿಯೋ ಕೆಳಗಡೆ ಲೋಫರ್. ಹ್ಞೂ ಹ್ಞೂ
ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಪೀಸ್ ಆಗಿರ್ತೀರ.
ಈ ಐಸ್ ಕ್ರೀಮ್ ಮೇಲೆ ಆಣೆ.
ಎಸ್, ಈ ಐಸ್ ಕ್ರೀಮ್ ಮೇಲೆ ಬೇಡ ಸಾಕು.
ಈ ಒಂದು ಸಂದರ್ಭನ ನಾನು ಬಿಸ್ಲೆರಿ ಬಾಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪ ಚೇ ಹೆಂಗ್ ಕೂತವಳೆ, ಊಟ ಕೊಟ್ಟಿಲ್ಲ ಅನ್ಸುತ್ತೆ ನಮ್ಗೆ ಯಾರಿಗೂ.
ಬಿಸ್ಲೇರಿ
ಸುಮ್ಮನೆ ಕೂತಿದ್ದೀವಿ ಊಟ ಮಾಡೋಕ್ಕೆ ಅಂತ ಬಂದ್ಬಿಟ್ಟು ಕೂತ್ಕೊಂಡ್ವಿ, ಕೊಟ್ಟಿಲ್ಲ, ಬೇಜಾರಾಗ್ತಾದೆ. ನಮ್ಮ ಮುಖಗಳು ನೋಡ್ಬೋದು, ಬಾಡಿ ಹೋದ ಹಿಂಗಾಗಿದೆ. ನಮ್ಮ ಮಾತಾಡು ಮಮ್ಮಿ, ನಿನಗೂ ಅವಕಾಶಗಳೈತೆ, ಮಾತಾಡಾಯ್ತು ಹೋಗ್ಲಿ. ಯಾಕೆ ಹಂಗೆ ಒದ್ದಾಡ್ತಾ ಇದೆಯಾ ಆಗ್ಲಿಂದ?
ಇರೋ, ಮಾತಾಡು
ಹ್ಞೂ ಮಾತಾಡು ಮಾತಾಡು.
ಮಾತಾಡು.
ಅವರಿಬ್ರು ನನ್ಗೆ ಇನ್ನೂ ಊಟನೇ ಕೊಟ್ಟಿಲ್ಲ, ತುಂಬ ಹಸುವಾಯ್ತೈತೆ. ಅವರಿಬ್ರೇನೆ ಅಲ್ಲಿ ಕಾಣ್ತಿದಾರಲ್ಲ, ಇವರಿಬ್ರೇನೆ ಊಟ ಕೊಟ್ಟಿಲ್ಲ.
ಇವರು ಊಟಕ್ಕೆ ಕರ್ಸ್ಬಿಟ್ಟು ಊಟ ಕೊಟ್ಟಿಲ್ಲ ನಮಗೆ. ಇವರು ನಮ್ಮ ಯಶೋದತ್ತೆ ಮಗಳು ಮಕ್ಕಳು, ನಾ ನಮಗಿಂತ ದೊಡ್ಡ ದೊಡ್ಡವರು, ಒಂದು ಐದೈದು ವರ್ಷ ದೊಡ್ಡ ದೊಡ್ಡವ್ರವ್ರೆ.
ಮಕ್ಕಳು
ಈ ಥರ ಹಿಂಗೆ.
ಕಾಣ ಲೋ.
ಹ್ಞೂ ಆ್ಯಕ್ಚುಲಿ ಇವಳು ಮಾತಾಡೋಕೆ ಪ್ರಯತ್ನ ಪಡ್ತಾವಳೆ, ಆದರೆ ಏನು ಮಾತಾಡೋಕೆ ಅವಕಾಶ ಕೊಡ್ತಾ ಇಲ್ಲ ನಾವು.
ಇವನೇ ಇವನೇ ಅರ್ಧ ಮುಚ್ಕೋತವನೆ ಕ್ಯಾಮ್ರಾನ. ಪಾಪ ಅಮ್ಮು ಕಾಣಿಸ್ತಾ ಇಲ್ಲ ಅಲ್ಲಿ.
ನೀನು ನೀನು ವಟ ವಟ ಅನ್ನೋಳು, ಫೋನ್ ಮಾಡ್ಬಿಟ್ಟು ಪ್ರ್ಯಾಂಕ್ ಮಾಡೋವಳೆ ಗೈಸ್ ನನಗೆ. ನಾನು ಯಾರು ನೀವು ಅಂತಂದರೆ ನೀವು ಯಾರು ಅಂತ ಕೇಳ್ತಾಳೆ. ಆಮೇಲೆ ನಾವು ಸರಿ ಆಯಿತು ಬಿಡಿ ಅಂದ್ಬಿಟ್ಟು ನಾನು ಹೇಳಿದೆ. ಆಮೇಲಿಂದ ಕೇಳ ನಾನು ಅಂತ ಅಂದ್ಬಿಟ್ಟು ಅಂತಾಳೆ. ಏಯ್
ಅದಕ್ಕೆ ಕನ್ನಡಕ್ಕಾಗ್ಲಿಲ್ಲ ಪಾಪ ಛೇ ಹಿಂಗಾಗ್ಬಾರ್ದಿತ್ತು.
ಕಂಡು ಹಿಡಿಯೋಕ್ಕಾಗಲಿಲ್ಲ. ಕತ್ತೆ ಥರ ವಾಯ್ಸ್ ಕೇಳಿಸ್ತು, ಅದಕ್ಕೆ ಗೊತ್ತಾಗಲಿಲ್ಲ ನನಗೆ ಯಾರು ಅಂತ ಅಂದ್ಬಿಟ್ಟು.
ಯಪ್ಪ, ನಾನು ಇದು ಯಾರಪ್ಪ ಮಂಗ ಅನ್ಕೊಂಡೆ ನಾನು.
ಮಂಗ ಮಂಗನ್ ಥರ ವಾಯ್ಸ್ ಕೇಳಿಸ್ತು, ಕಾಡು ಪಾಪದ ಥರ, ಚಿಂಪಾಂಜಿ ಥರ ಕೇಳಿಸೋದು.
ನಾನ್ ಯಾರು ಮಾಡ್ಬಿಟ್ಟು ಅನ್ಕೊಬಿಟ್ಟೆ.
ನಾನು ಇವ ಇವತ್ತಿಗೂ ಇವಳು ಚೇ ಚೇರ್ ಚೇರ್ ಮೇಲೆ ಕೂತಿರೋದೇ ಆಶ್ಚರ್ಯ.
ಇವ್ರಿಬ್ರು ಮಧ್ಯ ನಮಗ್ ಮಾತಾಡಕ್ ಅವಕಾಶನೇ ಸಿಗ್ತಾ ಇಲ್ಲ.
ಮರದ ಮೇಲೆ ಇರಬೇಕಾಗಿತ್ತು. ಈ ಥರ ಮರ ಐತಲ್ಲ, ಆ ಮರದಿಂದನೇ ಲ್ಯಾಂಡ್ ಆಗಿದೆ ಇಲ್ಲಿಗೆ ಕೆಳಗಡೆಗೆ. ಏನ್ ಮಾಡೋಕ್ಕಾಗಲ್ಲ.
ನಾವು ಭೂಮಿ ಮೇಲೆ ಲ್ಯಾಂಡ್ ಆಗಿದ್ದೀವಿ, ಭೂಮಿ ಮೇಲೆ.
ಹೂ ಮೇಲೆ
ಭೂಮಿ ಮೇಲೆ
ಗೊರಿಲ್ಲ ಅಂತ ಹೇಳ. ನಿನ್ನ ಹೆಸರೇನು?
ಗೊರಿಲ್ಲ.
ಗೊರಿಲ್ಲ ಅಂತ ಹೇಳ ಹೆಸರು, ಗೊರಿಲ್ಲ ಅಂತೆ ಆ ಥರ ಅಂದ್ಬಿಟ್ಟು. ಆಯ್ ಅಂಕಲ್ ಟೋಪಿ ಹಾಕೊಂಡು ಸ್ಮಾರ್ಟ್ ಆಗಿ ಬರ್ತಾ ಇದೀನ. ಆ ಪಂಚೆಗೆ ಕಾಸು ನೋಡಿ ನೋಡ್ಬೋದು ನೀವು.
ವಾತಾವರಣ ಮಳೆ ಬರಂಗೈತೆ ಸ್ವಲ್ಪ. ಈ ಕಡೆ ಬಿಸಿಲುನೂ ಐತೆ, ಈ ಕಡೆ ಮಳೆ ತರನೂ ಐತೆ.
ವೆದರ್ ರಿಪೋರ್ಟಿಗೆ ಬಂದಿದ್ಯಾ ದೀಪು ನೀನು? ಲಾಗ್ ಲಾಗ್ ಥರ ಇರಲಿ.
ಲೋ ನೋಡಲ್ಲಿ ಒಂದ್ ನಿಮಿಷ, ನೀನೇ ಮೋಡ ನೋಡು, ಕ್ಲೌಡ್ ನೋಡು, ಕ್ಲೌಡ್.
ಗಾಯ್ಸ್ ನಂಗೆ ಹೊಟ್ಟೆ ಹಸಿತದೆ, ಕೈ ನೋವು ಬಂದ್ಬಿಡೈತೆ. ಮತ್ತೆ ಇದು ಮಾಡ್ಕೊಳ್ಳೋಣ. ಬಿಸ್ಲೆರಿ ಬಾಟ್ಲೊಂದಿಗೆ ಮತ್ತೆ ಸಿಗ್ತೀನಿ, ಬಾಯ್. ನಮ್ಮ ಅತ್ತೆ ಇವರು ಈಗ ತಾನೇ ಮಾತಾಡಿದ್ನಲ್ಲ ಯಶೋದತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಸ್ವಲ್ಪ ಉದ್ದ ಜಾಸ್ತಿ ಅವರೇ, ಅದಕ್ಕೆ ಕೆಳಗಡೆ Okay done.
ಹ್ಮ್ ಆಯ್ತು. ಹಾ, ಓಕೆ ಓಕೆ.
ನಮ್ಮಪ್ಪ ನಮ್ಮಪ್ಪ ಅವರ ತಂಗಿ.
ನಮ್ಮ ತಂದೆಯವರ ತಂಗಿ ಇವರು.
ಅಲ್ಲಿ ಯಾರು ಕಾಣ್ತಾನೆ ಇಲ್ಲ, ಅದು ಯಾರು ಮಾತಾಡ್ತಾರೆ?
ಇದನ್ನ ಇಲ್ಲ ಅಪ್ಲೋಡ್ ಮಾಡ್ತೀವಿ, ಜನ ನೋಡ್ತಾರೆ.
ಅಪ್ಲೋಡು.
ಹ್ಮ್ ಅದಕ್ಕೆ ಹ್ಮ್
ಹ್ಮ್ ಯೂಟ್ಯೂಬ್ ವ್ಲಾಗ್ ಅತ್ತೆ.
ಹ್ಞೂ, ನಮ್ಮ ಅಳಿಯ.
ಹೌದು.
ಹ್ಞೂ, ಅವಳು ಸೊಸೆ.
ಅತ್ತೆ ನಾನು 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 ಹಾ ಸೊಸೆ.
ಹ್ಮ್ ಸಾಸಿವೆ ಮುಖ ಇದ್ದಂಗ ಅವಳೆ ದೀಪು.
ನಿನ್ ಮೊಸಳಿಗೆ.
ಆ, ಅದೇ ಗಾಯ್ಸ್, ಊಟ ಊಟ ಮಾಡಿಸ್ತೀನಿ ಅನ್ಬಿಟ್ಟು ಕರ್ಸ್ಬಿಟ್ಟು ಇನ್ನೂ ಇನ್ನೂ ಊಟ ಕೊಟ್ಟಿಲ್ಲ.
ಹಾಂ, ಊಟ ಮಾಡಿ ಬಂದು ಫಸ್ಟು. ಇಲ್ಲ, ಈಗ ಹೋಗಿ ಕುತ್ಕೊಬೋದಿತ್ತಲ್ಲ, ಖಾಲಿ ಇತ್ತು.
ಸರಿ ಸರಿ, ಬಾಯ್ ಗೈಸ್, ನಾವು ಊಟ ಮಾಡ್ಕೊಬತ್ತೀವಿ.
ಫಂಕ್ಷನ್ ಮುಗೀತು, ಊಟನೂ ಕೂಡ ಮಾಡಾಯ್ತು.
ಊಟನೂ ಮಾಡಿದೀವಿ, ಹೊಟ್ಟೆ ತುಂಬ್ತು. ಇವಾಗ ನಮ್ಗೆ ಮೈಸೂರಿಗೆ ಹೋಗ್ಬೇಕು ಅಂತ ಅನ್ಸಿದೆ, ನಾವು ವಾಪಸ್ ಹೊರಡ್ತಾ ಇದೀವಿ. ಆ, ನಾವು ನಮ್ಮ ಲಾಗ್ನ ನಮ್ಮ ಶಬರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಎಂಡ್ ಮಾಡ್ತೀವಿ.
ಶಬ್ರಿ ಶಬರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಎಂಡ್ ಮಾಡ್ತೀವಿ ನಾವು.
ಆ, ಅದಕ್ಕೆ ಆ, ಇವಾಗ ಆ, ಅದಕ್ಕೆ ನಾವು ಅದಕ್ಕೆ ಹೊರಡೋಣ ಅಂತ ಅಂದ್ಬಿಟ್ಟು ಹಿಂಗೆ ಅನ್ಕೊಂಡಿದೀವಿ.
ಹೋಗ್ತಾ ಇದೀವಿ.
Bye bye aunty,
Tata Tata bye bye ಮಾಡ್ಬಿಡಿ ಎಲ್ಲಾರು, ಬಾಯ್.
bye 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 bye.
ನಾವ್ ಇವ್ರನ್ನೆಲ್ ನಾವ್ ಇವ್ರನ್ನೆಲ್ಲಾರ್ನು ಬಿಟ್ಟು ಹೋಗ್ತಾ ಇದೀವಿ.
ಅದಕ್ಕೆ ಮಾತೇ ನಿಲ್ಸ್ಬಿಟ್ಟೆ.
ಏನಂತಂದ್ರೆ ಈಗಷ್ಟೇ ಮಾತಾಡಿದ್ವಿ, ಇವ್ರಿಬ್ರು ಜೋಡೆತ್ಗಳಂಗೆ ಎಲ್ಲಾ ಕಡೆ ಹೋಗಿ ಹೋಗಿ ನಿಂತ್ಕೋತಾರೆ ಅಂತ.
ನಿಂತ್ಕೋತಾರೆ ಅಂತ ಅಂದ್ಬಿಟ್ಟು ಬಸ್ ಸಿಗದ ಕಾರಣ.
ಇವ್ರು ನಿಂತ್ಕೊಳ್ಳೋದಲ್ದೆ ನಮ್ನೂ ಕರ್ಕೊಂಡು ಬನ್ನಿ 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 ಅಂತ ಕರೀತಾರೆ.
ಇವರು ಬರಲ್ಲ, ನಾವು ಬಿಡಲ್ಲ, ಏನ್ ಮಾಡೋದು?
ಹ್ಮ್ ಹೆಂಗವ್ರೆ ನೋಡಿ ಇಬ್ರು ಜೋಡೆತ್ಗಳಂಗೆ.
ನೋಡಿ ನೋಡಿ, ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನೊಂದು ಇಡ್ಲಿ ತಂದ್ಬಿಡ ಕಣ್ಣಿಗೆ.
ಬಸ್ಸೇ ಇಲ್ಲ ಈ ಕಡೆ ಸೈಡು. ನಾನ್ ನೋಡಿದ್ರು ಹುಚ್ಚಿ ತರ ಕೂತಿ ಕೂದಲು ನೋಡು ನಂದು ಹೆಂಗೈತೆ.
ನಂದು ನೋಡಿಲ್ಲಿ. ಹೇಯ್
ಬೆಳಿಗ್ಗೆ ಅಷ್ಟ್ ಚೆನ್ನಾಗ್ ಬಂದಿರ್ತೀನಿ, ಹೋಗ್ಬೇಕಾದ್ರೆ ಇದೇ ಹೇರ್ ಸ್ಟೈಲ್ ನಂದು, ಇದೇ ಹೇರ್ ಸ್ಟೈಲ್ ಯಾವಾಗ್ಲೂ ನಂದು ಬೆಳಿಗ್ಗೆ ಹೊತ್ತಿರೋ ಹೇರ್ ಸ್ಟೈಲ್.
ಬೇ ಅಯ್ಯೋ ಬಸ್ಸೇ ಸಿಗ್ತಾ ಇಲ್ಲ ಗೈಸ್, ಬಸ್ ಇನ್ನೂ ಬರ್ತಾ ಇಲ್ಲ, ಕಾಯ್ತಾ ನಿಂತಿದೀವಿ.
ನೋಡು.
ಹ್ಮ್ ಅಯ್ಯೋ, ನೀನು ಜಿಮ್ ಅರ್ನಾಲ್ಡ್ ನೀನು. ಹ್ಮ್
ಅರ್ನಾಲ್ಡ್ ಯಾರು?
ನೀನೆ ಮಾಡುವ.
ಅದೇ ಚುಂಚನಗಿರಿಯಿಂದ ನಾವಿವಾಗ ಮೈಸೂರಿಗೆ ರೀಚ್ ಆದ್ವಿ. ಟೈಮು ಎಂಟು ಗಂಟೆ ಆಗೈತೆ.
ಈ ಲಾಗ್ ಮುಗಿಸುವ ಸಮಯ ಆಯಿತು, ಅದಕ್ಕೋಸ್ಕರ ಇದನ್ನ ಮುಗಿಸ್ಬೇಕಂತ ಅಂದ್ಬಿಟ್ಟು ಅನ್ಕೊಂಡು ಮುಗಿಸ್ತಾ ಇದೀವಿ. ಊಬರ್ ಮಾಡಿದೀವಿ, ಅದು ಬಂತು ಅನ್ಸುತ್ತೆ.
ಊಬರ್ಗೋಸ್ಕರ wait.
ಬಾಯ್ ಹೇಳ್ಬಿಡು. Thank you guys, bye.
Thank you guys, thank you for watching my vlog. Subscribe my YouTube channel. Tata, bye, take care.